ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸಂಪತ್ತಿನ ಅಧಿದೇವತೆಯಾದಂಥ ಮಹಾಲಕ್ಷ್ಮಿಯನ್ನ ನಾವು ಪ್ರತಿ ಒಂದು ಮಾಸದಲ್ಲಿ ಕೂಡ ಆಚರಣೆಯನ್ನ ಮಾಡ್ತೀವಿ. ಪೂಜೆ ವ್ರತಗಳನ್ನ ಮಾಡಿ ಮಹಾಲಕ್ಷ್ಮಿಯನ್ನ ಒಲಿಸಿಕೊಳ್ಳುವಂತ ಪ್ರಯತ್ನವನ್ನ ಪ್ರತಿಯೊಬ್ರು ಕೂಡ ಮಾಡ್ತಾನೆ ಇರ್ತೀವಿ. ಅದ್ರಲ್ಲೂ ಕೂಡ ಶ್ರಾವಣ ಮಾಸ ಬಂತು ಅಂದ್ರೆ ಸಾಕು, ಪ್ರತಿ ಒಂದು ದಿನಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಅದ್ರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಶಿವನನ್ನ ಪೂಜಿಸುವುದು, ವಿಷ್ಣುವನ್ನ ಪೂಜಿಸುವುದು, ಜೊತೆಗೆ ಲಕ್ಷ್ಮೀ ಪೂಜೆಗಂತೂ ತುಂಬಾನೇ ಮಹತ್ವವನ್ನ ಕೊಡ್ತೀವಿ. ಶ್ರಾವಣ ಮಾಸದ ಶುಕ್ರವಾರದ ದಿನಕ್ಕೆ ನಾವು ಲಕ್ಷ್ಮೀ ಪೂಜೆಗೆ ಅತ್ಯಂತ ಮಂಗಳಕರವಾದ ದಿನ ಅಂತ ಹೇಳಿ ಪ್ರತಿಯೊಬ್ರು ಕೂಡ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು. ಅದೇ ರೀತಿ ಮಂಗಳವಾರದ ದಿನ ಮಂಗಳಗೌರಿ ವ್ರತವನ್ನ ಮಾಡ್ತೀವಿ. ಅದೇ ರೀತಿ ಶುಕ್ರವಾರ ಸಂಪತ್ ಶುಕ್ರವಾರ ಪೂಜೆಯನ್ನ, ಲಕ್ಷ್ಮೀ ಪೂಜೆಯನ್ನ ನಾವು ಮಾಡ್ತೀವಿ. ಹಾಗೇನೆ ವರಮಹಾಲಕ್ಷ್ಮಿಯನ್ನ ನಾವು ಕೂರಿಸಿ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯನ್ನ ಒಲಿಸಿಕೊಳ್ಳುವಂತ ಒಂದು ಅತ್ಯಂತವಾದ ಒಂದು ಪರಿ ಅಂತಾನೆ ಹೇಳ್ಬಹುದು. ಈ ಒಂದು ವರಮಹಾಲಕ್ಷ್ಮಿ ಪೂಜೆಗೆ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ. ಹಾಗಿದ್ರೆ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ರು ಕೂಡ ಎರಡನೇ ಶುಕ್ರವಾರ ಆಗಿರ್ಬೋದು, ಕೆಲವೊಬ್ರು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿದ್ರೆ, ಇನ್ನು ಕೆಲವೊಬ್ರು ಹುಣ್ಣಿಮೆ ದಿನ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ತಿರ್ತಾರೆ. ಅದೇ ರೀತಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಮೂರನೇ ಶುಕ್ರವಾರನೂ ಕೂಡ ಕೆಲವೊಂದು ಕಾರಣಾಂತರಗಳಿಂದ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿಲ್ಲ ಅನ್ನೋರು ಮೂರನೇ ಶುಕ್ರವಾರನೂ ಕೂಡ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ. ಇನ್ನೂ ಕೆಲವೊಬ್ರು ಶ್ರಾವಣ ಮಾಸ ಮುಗಿಯುವಷ್ಟರಲ್ಲಿ ಒಂದು ಶುಕ್ರವಾರನಾದರೂ ಸರಿ, ಸರಳವಾಗಾದ್ರೂ ಸರಿ ಲಕ್ಷ್ಮೀ ಪೂಜೆಯನ್ನ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ಹಾಗಾದ್ರೆ ಲಕ್ಷ್ಮೀ ಪೂಜೆಯನ್ನ ನಾವು ಮಾಡುವುದು ತಪ್ಪಲ್ಲ. ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ನಮ್ಮ ಮನೆ ಏಳಿಗೆಯನ್ನ ಕಾಣ್ಬೇಕು, ಹಾಗೇನೆ ಅಷ್ಟೈಶ್ವರ್ಯ, ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಎಲ್ಲದೂ ಕೂಡ ನಮ್ಗೆ ಸಿಗ್ಬೇಕು. ಲಕ್ಷ್ಮಿಯ ಕೃಪಾ ಕಟಾಕ್ಷ ಹೊಂದಿದ್ರೆ ಸಾಕು, ತಾನಾಗಿಯೇ ಎಲ್ಲಾ ಒಲಿಯುತ್ತೆ ಅನ್ನೋ ನಂಬಿಕೆಯಿಂದ ಪ್ರತಿ ಒಬ್ರು ಕೂಡ ಮಹಾಲಕ್ಷ್ಮಿಯನ್ನ ಈ ಒಂದು ಶ್ರಾವಣ ಮಾಸದಲ್ಲಿ ಆಚರಣೆಯನ್ನ ಮಾಡುವಂಥದ್ದು, ವ್ರತವನ್ನ ಮಾಡುವಂಥದ್ದು, ಉಪವಾಸವಿದ್ದು ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು ವಾಡಿಕೆ. ಹಾಗಿದ್ರೆ ಲಕ್ಷ್ಮೀ ಪೂಜೆಯನ್ನ ಮಾಡಿದ್ರೆ ಸಾಕಾ, ನಮ್ಗೆ ಹಣ, ಆಸ್ತಿ, ಸಿರಿ ಸಂಪತ್ತು ಎಲ್ಲಾರು ಕೂಡ ನಮ್ಗೆ ಸಿಗುತ್ತಾ? ಇದಕ್ಕೆ ಉತ್ತರನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ಮಾತ್ರನೇ ಲಕ್ಷ್ಮಿ ಒಲಿಯೋದಿಲ್ಲ ಸ್ನೇಹಿತರೆ. ನಾವು ಲಕ್ಷ್ಮೀ ಪೂಜೆಯನ್ನ ಮಾಡಿದ ನಂತರ ಕೆಲವೊಂದಷ್ಟು ನಿಯಮಗಳನ್ನ ಅನುಸರಿಸ್ಬೇಕು. ಅದು ಯಾವುದು ಅಂತ ನಾವು ತಿಳ್ಕೊಳ್ಳೋಣ. ನಾವು ವರಮಹಾಲಕ್ಷ್ಮಿನೇ ಹಬ್ಬನೇ ಆಗ ಒಂದು ಉದಾಹರಣೆಗೆ ತಗೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬನ ಎಷ್ಟೊಂದು ಸಡಗರದಿಂದ ಮಾಡ್ತೀವಿ ಅಲ್ವಾ?
ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದು ಅಷ್ಟೇ ಅಲ್ಲ, ಲಕ್ಷ್ಮಿ ಕೂರಿಸಿ ಲಕ್ಷ್ಮಿಯನ್ನ ವಿಸರ್ಜನೆಯನ್ನ ಮಾಡಿದ ನಂತರ ಎಲ್ಲ ಮುಗೀತು, ನಮ್ಗೆ ಹಬ್ಬದ ಒಂದು ಪ್ರತಿಫಲ ಸಿಗುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ ಅಂತ ಅನ್ಕೊಂಡಿರ್ತಾರೆ. ಹೌದು, ಖಂಡಿತವಾಗ್ಲೂ ಸಿಗುತ್ತೆ. ನಾವು ನೀತಿ ನಿಯಮಗಳಿಂದ ಒಳ್ಳೆ ಸಮಯದಲ್ಲಿ ಮಾಡಿದಂತ ಪೂಜೆಗೆ ಖಂಡಿತವಾಗ್ಲೂ ಕೂಡ ಫಲ ಸಿಗುತ್ತೆ. ಆದ್ರೆ ಅತಿ ಶೀಘ್ರವಾಗಿ ನಮ್ಗೆ ಫಲ ಸಿಗ್ಬೇಕು, ನಾವು ಮಾಡಿದಂತ ಪೂಜೆ ಪುನಸ್ಕಾರಕ್ಕೆ ದುಪ್ಪಟ್ಟು ಲಾಭ ನಮ್ಗೆ ಬರ್ಬೇಕು ಅಂದ್ರೆ ಹಬ್ಬ ಆದ ನಂತರವೂ ಕೂಡ ಕೆಲವೊಂದಷ್ಟು ನಿಯಮಗಳನ್ನ ಪಾಲನೆಯನ್ನ ಮಾಡ್ಬೇಕು. ಲಕ್ಷ್ಮಿಯನ್ನ ಕೂರಿಸೋದಕ್ಕೆ ಎಷ್ಟು ಮುತುವರ್ಜಿಯಿಂದ ನಾವು ಹಬ್ಬವನ್ನ ಮಾಡ್ತೀವೋ ವಿಸರ್ಜನೆಯನ್ನು ಕೂಡ ನಾವು ಅಷ್ಟೇ ಕಾಳಜಿಯಿಂದ ಮಾಡ್ಬೇಕು. ಅದೇ ರೀತಿ ನಾವು ಕಳಸಕ್ಕೆ ಇಟ್ಟಿರುವಂತ ತೆಂಗಿನಕಾಯಿ ಆಗಿರ್ಬೋದು, ಅಕ್ಕಿನೇ ಆಗಿರ್ಬೋದು, ಪ್ರತಿ ಒಂದನ್ನು ಕೂಡ ಸರಿಯಾದ ರೀತಿಯಲ್ಲಿ ಬಳಕೆಯನ್ನ ಮಾಡ್ಬೇಕು. ಆಗ ನಮ್ಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಅದೇ ರೀತಿ ನಾವು ಲಕ್ಷ್ಮಿ ಕೂರಿಸುವಾಗ ಅಂದ್ರೆ ಕಳಸ ಸ್ಥಾಪನೆಯ ಸಮಯದಲ್ಲಿ ನಾವು ಕೆಲವೊಂದಷ್ಟು ವಸ್ತುಗಳನ್ನ ಕಳಸಕ್ಕೆ ಹಾಕಿರ್ತೀವಿ. ಕೆಲವೊಬ್ರು ಈ ವಸ್ತುಗಳನ್ನ ಹಾಕಿರ್ತಾರೋ ಗೊತ್ತಿಲ್ಲ, ಅಟ್ಲೀಸ್ಟ್ ಲಕ್ಷ್ಮಿಯ ಮುಂದೆ ಇಟ್ಟು ವರಮಹಾಲಕ್ಷ್ಮಿಯ ಹಬ್ಬದ ಸಮಯದಲ್ಲಿ ಇಷ್ಟೂ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ. ಅದ್ರಲ್ಲಿ ಬಹಳ ಮುಖ್ಯವಾಗಿ ಕಮಲದ ಬೀಜ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಶಂಖ ಚಕ್ರ ಇತ್ಯಾದಿಗಳನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಕೆಲವೊಬ್ರು ಕೆಂಪು ಗುಲ್ವಂಜಿ ಗುಲ್ಗಂಜಿನೂ ಕೂಡ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ. ಕೆಲವೊಬ್ರು ಕಳಸಕ್ಕೆ ಎಷ್ಟೊಂದೆಲ್ಲ ವಸ್ತುಗಳನ್ನ ಹಾಕಿರ್ತಾರೆ, ಅದು ಅವರವರ ಪದ್ಧತಿಗೆ ಬಿಟ್ಟಿದ್ದು. ಕೆಲವೊಬ್ರು ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಹಾಗೇನೆ ಕಮಲದ ಬೀಜ, ಗುಲ್ಗಂಜಿ ಇತ್ಯಾದಿಗಳನ್ನ ಹಾಕಿರ್ತಾರೆ. ಇವೆಲ್ಲವೂ ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳು. ಈ ವಸ್ತುಗಳನ್ನ ಕೆಲವೊಬ್ರು ಕಳಸಕ್ಕೂ ಕೂಡ ಹಾಕಿರ್ತಾರೆ, ಅಥವಾ ಕೆಲವೊಬ್ರು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡುವಂತ ಸಂದರ್ಭದಲ್ಲಿ ಲಕ್ಷ್ಮಿ ಮುಂದೆ ಇಟ್ಟು ಕೂಡ ಪೂಜೆಯನ್ನ ಮಾಡ್ತಿರ್ತಾರೆ. ಅದು ಅವರವರ ಪದ್ಧತಿಗೆ ಬಿಟ್ಟಿದ್ದು, ಇದು ಯಾವುದು ಕೂಡ ತಪ್ಪಲ್ಲ. ಅವರಿಗೆ ಯಾವುದು ಸರಿ ಅನ್ಸುತ್ತೋ, ಅವರಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಅವರ ಪದ್ಧತಿಯಲ್ಲಿ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಆದ್ರೆ ಹೀಗೆ ಇಟ್ಟಿರುವಂತ ವಸ್ತುಗಳನ್ನ ನಾವು ಮಹಾಲಕ್ಷ್ಮಿ ಹಬ್ಬ ಮುಗಿದ ಮೇಲೆ ಅಂದ್ರೆ ನಾವು ವಿಸರ್ಜನೆ ಎಲ್ಲ ಮಾಡ್ತೀವಲ್ವಾ, ಅದಾದ್ಮೇಲೆ ನಾವು ಮಾರನೇ ದಿನಕ್ಕಾದ್ರೂ ಸರಿ ಅಥವಾ ಮತ್ತೆ ಶುಕ್ರವಾರಕ್ಕಾದ್ರೂ ಸರಿ ನಾವು ಕಳಸದ ಕಾಯಿ ಮತ್ತೆ ಅಕ್ಕಿ ಎಲ್ಲಾನು ಹಾಗೆ ಇಟ್ಟಿರ್ತೀವಿ. ಅದನ್ನೆಲ್ಲ ಒಡೆದು ಏನಾದ್ರೂ ಸರಿ ಸಿಹಿ ನೈವೇದ್ಯವನ್ನ ಮಾಡಿ, ಜೊತೆಗೆ ಕಳಸಕ್ಕೆ ಹಾಕಿರುವಂತ ಆರು ಗೋಮತಿ ಚಕ್ರ, ಕಮಲದ ಬೀಜ, ಹಾಗೆ ಲಕ್ಷ್ಮಿಯ ಕವಡೆ, ಹಾಗೇನೆ ನಾವು ಕಳಸಕ್ಕೆ ಧನಾಕರ್ಷಣೆಗಾಗಿ.
ಲಾವಂಚದ ಬೇರನ್ನು ಕೂಡ ನಾವು ಹಾಕಿರ್ತೀವಿ. ಇಷ್ಟೂ ವಸ್ತುಗಳನ್ನ ನಾವು ಮತ್ತೆ ದೇವರ ಮನೆಯಲ್ಲಿಟ್ಟು ಲಕ್ಷ್ಮಿಯ ಮುಂದೆ ಇಟ್ಟು ಆ ಒಂದು ಕಳಸದ ಕಾಯಿನ ಒಡೆದು ಪೂಜೆಯನ್ನ ಮಾಡಿ ತುಪ್ಪದ ಆರತಿಯನ್ನ ಮಾಡ್ಬೇಕು. ನೋಡಿ, ಈ ರೀತಿ ಎರಡು ತುಪ್ಪದ ದೀಪಗಳನ್ನ ನಾವು ಹಚ್ಚಿಡ್ಬೇಕು. ನಾವು ವರಮಹಾಲಕ್ಷ್ಮಿ ಹತ್ರ ನಾವು ಬೇಡ್ಕೋಬೇಕು, ನಾನು ಶಕ್ತಿಗನುಸಾರವಾಗಿ ಈ ಬಾರಿ ನಿನ್ನ ಇಚ್ಛೆಯಂತೆ ನಿನ್ನ ಸೇವೆಯನ್ನ ಮಾಡಿದೀನಿ ತಾಯಿ, ನಮ್ಮ ಮನೆಯಲ್ಲಿ ಬಂದು ನೀನು ಶಾಶ್ವತವಾಗಿ ನೆಲೆಸು ಅಂತ ಬೇಡ್ಕೊಂಡು ಮನಸ್ಫೂರ್ತಿಯಾಗಿ ಬೇಡ್ಕೊಂಡು ನಾವು ಅಲ್ಲಿ ಕಳಸಕ್ಕೆ ಹಾಕಿರುವಂತಹ ಆರು ಕಮಲದ ಬೀಜ, ಗೋಮತಿ ಚಕ್ರ, ಹಾಗೆ ಲಕ್ಷ್ಮಿಯ ಕವಡೆ, ಹಾಗೇನೆ ಲಾವಂಚದ ಬೇರು, ಒಂದು ಕೆಂಪು ಹೂವನ್ನ ಹಾಕಿ ಪೂಜೆಯನ್ನ ಮಾಡ್ಬೇಕು. ದೀಪ ಧೂಪ ನೈವೇದ್ಯವನ್ನ ತೋರಿಸ್ಬೇಕು. ಆ ದಿನನೂ ಕೂಡ ನಾವು ಯಾವ ದಿನ ಇಷ್ಟು ವಸ್ತುಗಳಿಗೆ ನಾವು ಪೂಜೆಯನ್ನ ಮಾಡ್ತೀವೋ ಅಷ್ಟು ವಸ್ತುಗಳನ್ನ ಇಟ್ಟು ಒಂದು ಕೆಂಪುವನ್ನ ಇಡ್ಬೇಕು. ನೋಡಿ, ಈ ರೀತಿಯಾಗಿ ಧೂಪವನ್ನ ತೋರಿಸ್ಬೇಕು. ಮರಿದಲೇನೆ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು ಸುಗಂಧ ಭರಿತವಾದ ಧೂಪ. ಧೂಪವನ್ನ ತೋರಿಸಿ ನಾವು ಪೂಜೆಯನ್ನ ಮಾಡ್ಬೇಕು. ಎರಡು ತುಪ್ಪದ ದೀಪಗಳನ್ನು ಕೂಡ ಹಚ್ಚಿ ಇಡಬೇಕು. ಇಷ್ಟೂ ವಸ್ತುಗಳನ್ನು ಕೂಡ ನಾವು ಪೂಜೆ ಆದ ನಂತರ ನಾವು ಒಂದು ಬಿಳಿ ಬಟ್ಟೆ ಅಥವಾ ಅರಿಶಿಣದ ಬಟ್ಟೆ ಯಾವ್ದ್ರಲ್ಲಾದ್ರು ಸರಿ ಅದನ್ನ ಈ ರೀತಿ ಗಂಟನ್ನ ಕಟ್ಟಿ ನಾವು ಕ್ಯಾಶ್ ಬಾಕ್ಸ್ ನಲ್ಲಿ ಇಡ್ಬೇಕು ಅಥವಾ ಬೀರುವಿನಲ್ಲಾದ್ರೂ ಸರಿ ಇಡ್ಬೇಕು. ಈ ರೀತಿ ಮಾಡಿದಾಗ ಮಾತ್ರ ನಮ್ಗೆ ಲಕ್ಷ್ಮಿಯ ಅನುಗ್ರಹ ಸಿಗುವುದರ ಜೊತೆಗೆ ಮನೆಗೆ ಶ್ರೀಮಂತಿಕೆ ಅನ್ನೋದು ಬರುತ್ತೆ. ಮನುಷ್ಯರು ಅಂತ ಹುಟ್ಟಿದ್ಮೇಲೆ ಪ್ರತಿಯೊಬ್ರಿಗೂ ಕೂಡ ಆಸೆ ಇರುತ್ತೆ ಅಲ್ವಾ? ನಮಗೂ ಕೂಡ ನಾವು ನಾಲ್ಕು ಜನದಂತೆ ಬಾಳಿ ಬದುಕ್ಬೇಕು, ನಾವು ಕೂಡ ಶ್ರೀಮಂತರಾಗ್ಬೇಕು, ನಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿ ಬಂದು ನೆಲೆಸ್ಬೇಕು, ಅಷ್ಟೈಶ್ವರ್ಯ, ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿ ನಾವು ನಾಲ್ಕಾ ಜನರಂತೆ ಬಾಳಿ ಬದುಕ್ಬೇಕು ಅಂತ. ಹಾಗಾಗಿ ಈ ರೀತಿಯಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಾದ್ಮೇಲೆ ವಸ್ತುಗಳನ್ನ ನಾವು ಗಂಟು ಕಟ್ಟಿ ಬೀರಲ್ಲಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಸುಖ, ಸಮೃದ್ಧಿ, ಶ್ರೀಮಂತಿಕೆ ಅನ್ನೋದು ನಿಲ್ಲಿಸ್ತಾ ಬರುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ ಲೈಕ್ ಮಾಡೋದ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.